ಕಳಸ್ ಕುಟುಂಬದಿಂದ ಸಾಂಪ್ರದಾಯಿಕ ಸುಗ್ಗಿ ಕುಣಿತ. ಕಾರವಾರ ತಾಲೂಕಿನ ಅತ್ಯಂತ ಪ್ರಾಚೀನ ಕುಟುಂಬಗಳಲ್ಲಿ ಒಂದಾಗಿರುವ ಕಳಸ್ ಕುಟುಂಬವು ಪ್ರಾಚೀನ ಕಾಲದಿಂದ ಸಾಂಪ್ರದಾಯಿಕವಾಗಿ ನಡೆದು ಬಂದಿರುವ ಸುಗ್ಗಿ ಕುಣಿತವು ಇಂದಿನವರೆಗೂ ಚಾಚೂ ತಪ್ಪದೆ ಆಚರಿಸುತ್ತಾ ಬಂದಿದೆ. ಇದು ಕಾರವಾರದ ಸಾಂಪ್ರದಾಯಿಕ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುವಂತಹ ಒಂದು ಜನಪದ ಕಲೆಯಾಗಿದ್ದು, ಇದು ವಂಶದಿಂದ ವಂಶಕ್ಕೆ ನಡೆದು ಬಂದಂತಹ ಪದ್ಧತಿಯಾಗಿದೆ. ಈ ಸುಗ್ಗಿ ಕುಣಿತವು ಕಾರವಾರದ ಹದಿನೆಂಟು ಗ್ರಾಮಕ್ಕೆ ಸಂಬಂಧಿಸಿದ್ದಾಗಿದ್ದು, ಹೋಳಿ ಹಬ್ಬದ ಮೊದಲನೇ ದಿನ ಪ್ರಾರಂಭವಾದ ಇವರ ಕುಣಿತವು ಕಾರವಾರದ ಕೆಲವೊಂದು ಪ್ರಮುಖ ದೇವಸ್ಥಾನಗಳಲ್ಲಿ ಇವರ ಕುಣಿತವು ಪ್ರದರ್ಶನಗೊಳ್ಳುತ್ತದೆ. ಅಲ್ಲದೆ ಹಿಂದಿನಿಂದ ಕೆಲವೊಂದು ಮನೆತನಗಳಲ್ಲಿ ಇವರು ತಮ್ಮ ಕುಣಿತವನ್ನು ಪ್ರದರ್ಶಿಸಿ ಜನರನ್ನು ಮಂತ್ರಮುಗ್ಧರನ್ನಾಗಿಸುತ್ತಾರೆ. ಹೋಳಿ ಹಬ್ಬದ ದಿವಸ ಮಾಂಡ್ ಮೇಲೆ ಆಡಿ ಹೋಳಿ ಹಬ್ಬದ ಸುಗ್ಗಿ ಕುಣಿತವನ್ನು ಸಂಪೂರ್ಣಗೊಳಿಸುತ್ತಾರೆ. ಪ್ರಸ್ತುತ ಕಾಲಘಟ್ಟದಲ್ಲಿ ಜಾನಪದ ಕಲೆಯು ಮರೆತು ಹೋಗಿರುವ ಸಂದರ್ಭದಲ್ಲಿ ಇಂತಹ ಸ್ಥಾನಿಕ ಜನಪದ ಕಲೆಗಳನ್ನು ಮುಂದುವರಿಸಿಕೊಂಡು ಬಂದಿರುವ ಕಳಸ್ ಕುಟುಂಬದ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಈ ಸಂದರ್ಭದಲ್ಲಿ ಕಳಸ್ ಕುಟುಂಬದ ಎಲ್ಲ ಸದಸ್ಯರು, ಊರಿನ ಹಿರಿಯರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.